ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ದಿನ ನಾನು ಸೂಪರ್ ಟೇಸ್ಟಿಯಾದ ಒಂದು ಬಾದಾಮ್ ಹಲ್ವಾ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇಲ್ಲಿ ನಾನು ನೀರನ್ನ ಕುದಿಯೋಕೆ ಇಟ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದ್ದಿದ ನಂತರ, ಅಂದರೆ ಚೆನ್ನಾಗಿ ಕುದೀತಾ ಇದೆ ಅಂದಾಗ ಆಫ್ ಮಾಡಿಕೊಂಡು ನಂತರ ಅದಕ್ಕೆ ನಾನು ಒಂದು 2ರಿಂದ 3 ಹಿಡಿಯಷ್ಟು, ಅಂದರೆ ಒಂದು 25-30, ಇಲ್ಲ ನಿಮಗೆ ಅಂದಾಜು ಮೇಲೆ ಒಂದು 50 ಹಾಕ್ಕೊಬೋದು ಲೆಕ್ಕ ಹಾಕ್ಕೊಂಡು. ನಾನು ಇಡಿನಲ್ಲೇ ಹಾಕ್ಕೊಂಡಿದ್ದೀನಿ. ಒಂದು 2ರಿಂದ 3 ಹಿಡಿಯಷ್ಟು ಬಾದಾಮಿನ ಹಾಕ್ಕೊಂಡಿದ್ದೀನಿ. ನಂತರ ಒಂದು 10 ಮಿನಿಟ್ಸ್ ಬಿಟ್ಟು, ಅಂದರೆ ಬಿಸಿ ನೀರಿನೆಲ್ಲ ಹಾಕಿರೋದ್ರಿಂದ ಬೇಗ ಸಿಪ್ಪೆ ಬಿಡುತ್ತೆ. ಒಂದು ದಿನವೆಲ್ಲ ಅಥವಾ ಗಂಟೆ ಗಂಟಲೆ ನೆನೆಹಾಕಬೇಕು ಅಂತ ಏನಿಲ್ಲ. ಇದನ್ನು ಬರೀ ಬಿಸಿ ನೀರಿನೆಲ್ಲ ಹಾಕಿರೋದ್ರಿಂದ ಒಂದು 10 ಮಿನಿಟ್ಸಲ್ಲೆಲ್ಲ ಸಿಪ್ಪೆ ಬಿಟ್ಕೊಳ್ಳುತ್ತೆ. ಸೊ ಈ ರೀತಿ ಎಲ್ಲ ಸಿಪ್ಪೆನ ಬಿಡ್ಕೊಂಡು ನಂತರ ಒಂದು ಮಿಕ್ಸಿ ಜಾರ್ನ ತಗೊಂಡು ಅದಕ್ಕೆ ನಾನು ಬಿಡಿಸಿದಂಥ ಬಾದಾಮಿ ಎಲ್ಲ ಹಾಕ್ಕೊತಾ ಇದ್ದೀನಿ. ನಂತರ ಒಂದು ಗ್ಲಾಸ್ನಷ್ಟು ಹಾಲನ್ನ ಹಾಕ್ಕೊತಾ ಇದ್ದೀನಿ. ಹಾಲನ್ನ ಹಾಕ್ಕೊಂಡು ಅದನ್ನು ಮಿಕ್ಸಿ ಜಾರ್ನಲ್ಲಿ ರುಬ್ಕೊಂಬರ್ಬೇಕು. ರುಬ್ಕೊಳ್ಳೋದು ಅಂದರೆ ಯಾವ ರೀತಿ ಅಂದರೆ ತುಂಬ ನುಣ್ಣಗಲ್ಲ, ಸ್ವಲ್ಪ ತರ್ತರಿಯಾಗಿದ್ರೂ ಚೆನ್ನಾಗಿರುತ್ತೆ. ಸೊ ನಿಮಗೆ ನುಣ್ಣಗೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಬೋದು. ಸೊ ಇಲ್ಲಿ ನಾನು ಒಂದು ಪಾತ್ರೆನ ತೆಗೆದಿಟ್ಕೊಂಡಿದ್ದೀನಿ. ಒಂದು ಬಾಣಲೆನ ಹಿಡ್ಕೊಂಡು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಮನೆ ತುಪ್ಪನ ಹಾಕ್ಕೊಂಡಿದ್ದೀನಿ. ನೀವು ಅಂಗಡಿ ತುಪ್ಪ ಅಥವಾ ನಂದಿನಿ ತುಪ್ಪ ಯಾವುದೇ ತುಪ್ಪ ಯೂಸ್ ಮಾಡಿದ್ರು ಓಕೆ, ನಿಮ್ಗೆ ಯಾವುದು ಸಿಗುತ್ತೆ ಆ ತುಪ್ಪನ ಯೂಸ್ ಮಾಡಿ. ನಾನಿಲ್ಲಿ ಮನೆಯಲ್ಲೇ ಮಾಡಿದಂಥ ತುಪ್ಪನ ತೊಗೊಂಡಿದ್ದೀನಿ, ಹೋಮ್ ಮೇಡ್ ತುಪ್ಪನ. ಸೊ ನಂತರ ನಾವು ರುಬ್ಬಿಟ್ಕೊಂಡಂಥ ಬಾದಾಮಿನ ಅದರಲ್ಲಿ ಹಾಕಿ ತಳ ಹೊತ್ತಬಾರ್ದು, ಮೀಡಿಯಮ್ ಫ್ಲೇಮ್ನಲ್ಲೇ ಹಿಡ್ಕೊಂಡು ಮಾಡ್ತಾ ಇರಬೇಕು. ಇದಕ್ಕೆ ಮಿನಿಮಮ್ ಏನಿಲ್ಲ ಅಂದರೂ ಒಂದು 10 ಮಿನಿಟ್ಸ್ ಆದರೂ ಈ ಥರ ಮೀಡಿಯಮ್ ಫ್ಲೇಮ್ನಲ್ಲೇ ಮಾಡಬೇಕು. ನಾವು ಜಾಸ್ತಿ ಬೇಗ ಆಗಲಿ ಅನ್ನೋದಕ್ಕೋಸ್ಕರ ಜಾಸ್ತಿ ಉರಿನ ಇಟ್ಕೊಂಡು, ಅಂದರೆ ಫ್ಲೇಮ್ನ ಜಾಸ್ತಿ ಮಾಡಿಕೊಂಡು ಏನಾದರೂ ಹುರಿದ್ವಿ ಅಂದರೆ ಅದು ಬೇಗ ಬೇಗ ಆಗುತ್ತೆ ಅಷ್ಟೇ, ಬಟ್ ಟೇಸ್ಟ್ ಬರಲ್ಲ. ಈ ಥರ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನೀಟಾಗಿ ಮಾಡಿದ್ವಿ ಅಂದರೆ ಅದು ಟೇಸ್ಟ್ ಸೂಪರಾಗಿ ಬಂದಿರುತ್ತೆ, ಹಾಗೆ ಒಂದು ಹದವಾಗೂ ಬಂದಿರುತ್ತೆ, ಚೆನ್ನಾಗಿರುತ್ತೆ. ಸೊ ನೀವು ಯಾವಾಗಲೂ ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ಸೊ ಈ ರೀತಿ ಬಿಡದೇನೆ ಕೈ ಆಡಿಸ್ತಾನೆ ಇರಬೇಕು, ಯಾವುದೇ ಕಾರಣಕ್ಕೂ ಬಿಡಬೇಡಿ. ಬಿಟ್ಟರೆ ಏನಾಗುತ್ತೆ ಅಂದರೆ ತಳ ಒತ್ತುತ್ತೆ. ಏನಂದರೆ ಆವಾಗವಾಗ ತಳ ಅಂದರೆ ಅಂಟು ಥರ ಬರಬಾರ್ದು ಅಂದರೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಕೈ ಆಡಿಸ್ತಾನೆ ಇರಬೇಕು. ಈ ಥರ ಮಿಕ್ಸ್ ಬಿಡದೇನೆ ಒಂದು 5 ಮಿನಿಟ್ಸ್ ಕೈ ಆಡಿಸಿದ ನಂತರ ಅದು ಸ್ಮೆಲ್ ಘಮ ನಮಗೆ ಗೊತ್ತಾಗುತ್ತೆ ಚೆನ್ನಾಗಿ ಫ್ರೈ ಆಗ್ತಾಯಿದೆ ಅಂತ. ಈ ಟೈಮ್ನಲ್ಲಿ ನಾನು ಟೇಸ್ಟಿಗೆ ಎಷ್ಟು ಬೇಕು ಅಷ್ಟು ನಾನು ಸಕ್ಕರೆ ಹಾಕ್ಕೊತಿದ್ದೀನಿ. ಶುಗರ್ ಇಷ್ಟಪಡೋರು ನೀವು ಜಾಸ್ತಿ ಹಾಕ್ಕೊಬೋದು. ಜಾಸ್ತಿ ಶುಗರ್ ಇಷ್ಟ ಇಲ್ಲ ಅಂದರೆ ಸ್ವಲ್ಪ ಮೀಡಿಯಮ್ ಹಂಗೆ ಹಾಕ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಂಡು ಮತ್ತೆ ಫ್ರೈ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಇದು ಸಕ್ಕರೆ ಕರಗ್ತಾ ಕರಗ್ತಾ ಸ್ವಲ್ಪ ತೆಳುವಾಗುತ್ತೆ. ಫುಲ್ ಗಟ್ಟಿ ಥರ ಕೇಕ್ ಥರ ಬಂದರೆ ಚೆನ್ನಾಗಲ್ಲ. ಈ ಥರ ಸ್ಪೂನಲ್ಲಿ ತಗೊಂಡು ತಿನ್ನುವಷ್ಟು ತೆಳುವಿದ್ರೆ ಚೆಂದ. ಹಾಗಾಗಿ ಸಕ್ಕರೆ ಕರಗ್ತಾ ಕರಗ್ತಾನೆ ಏನಾಗುತ್ತೆ ಅಂದರೆ ಅದು ಸ್ವಲ್ಪ ತೆಳು ಬರುತ್ತೆ. ಸೊ ತೆಳು ಬಂದು ಅದು ಕಲರ್ ಚೇಂಜ್ ಆಗಬೇಕು. ನೋಡ್ತಾ ಇರ್ಬೋದು ಯಾವ ರೀತಿ ಕಲರ್ ಚೇಂಜ್ ಆಗ್ತಿದೆ. ನಾನಿವಾಗ ಇದಕ್ಕೆ ಫುಡ್ ಕಲರ್ನ ಹಾಕ್ಕೊತಾ ಇದ್ದೀನಿ. ನೀವು ನ್ಯಾಚುರಲ್ ಆಗಿ ಸಿಗುವಂಥ ಕೇಸರಿನೂ ಕೂಡ ಹಾಕ್ಕೊಬೋದು. ನಾನಿಲ್ಲಿ ಫುಡ್ ಕಲರ್ನ ಹಾಕ್ಕೊಂಡಿದ್ದೀನಿ. ಸೊ ನಂತರ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಬೇಕು. ಸೊ ಅದಕ್ಕೆ ಫುಡ್ ಕಲರ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ತಾ ಇರ್ಬೋದು. ನೋಡಿ, ಈಗ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಅಂತ. ಇಷ್ಟೆಲ್ಲ ಮಾಡಿದ್ರೂ ನೀವು ಯಾವುದೇ ಕಾರಣಕ್ಕೂ ಈ ಫ್ಲೇಮ್ ಏನಿದೆ ಅದನ್ನು ಜಾಸ್ತಿ ಮಾಡಬಾರ್ದು. ಈ ಥರ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಮಾಡ್ತಾ ಇರಬೇಕು. ಚಿಕ್ಕ ಉರಿ, ಸಣ್ಣ ಫುಲ್ ಸಣ್ಣ ಉರಿ ಇಟ್ಕೊಂಡು ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಈಗ ಮಾಡ್ತಾ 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 ಅದು ಏನಾಗುತ್ತೆ ಅಂದರೆ ಕಲರ್ ಫುಲ್ ಚೇಂಜ್ ಆಗುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಚೇಂಜ್ ಆಗಿದೆ ಇದು ಅಂತ. ನೋಡ್ತಾ ಇದ್ರೇ ಹಾಗೆ ತಗೊಂಡು ತಿನ್ಕೊಬೇಕು ಅನ್ನೋವಷ್ಟು ಸೂಪರಾಗಿ ಇತ್ತು. ಹಾಗೆಯೇ ಈ ಟೈಮ್ನಲ್ಲಿ ನಾನು ಒಂದು ಚಿಟಿಕೆಯಷ್ಟು ಏಲಕ್ಕಿ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಸೊ ನಮಗೆ ಬೇಕು ಅಂದರೆ ಇದಕ್ಕೇ ಡ್ರೈ ಫ್ರೂಟ್ಸ್ನ ಬಾದಾಮಿ, ಪಿಸ್ತಾ, ಗೋಡಂಬಿ, ಒಣದ್ರಾಕ್ಷಿ ಈ ಥರ ಎಲ್ಲ ಫ್ರೈ ಮಾಡಿಕೊಂಡು ಅದನ್ನು ಪುಡಿ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ಬಾದಾಮ್ ಹಲ್ವಾ ಅನ್ನೋದು ಏನಿದೆ ನಮಗೆ ಆ ಥರ ಎಲ್ಲ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅನ್ನೋರು ಹಾಕೊಬೋದು. ಬಟ್ ನಾನು ಹಾಗೇ ಮಾಡ್ತಾಯಿದ್ದೀನಿ, ಯಾವುದೇ ರೀತಿ ಡ್ರೈ ಫ್ರೂಟ್ಸ್ನ ಹಾಕ್ಕೊತಾ ಇಲ್ಲ. ಮೇಲ್ಗಡೆ ಡೆಕೋರೇಟಿಗೆ ಸ್ವಲ್ಪ ಬಾದಾಮಿನ ಹಾಕ್ಕೊತೀನಿ. ಸೊ ಇದನ್ನು ನಾವು ಮೀಡಿಯಮ್ ಫ್ಲೇಮ್ನಲ್ಲಿ ತಿರುಗ್ತಾ ತಿರುಗ್ತಾ ನೀಟಾಗಿ ಅದು ಯಾವ ರೀತಿ ಬರುತ್ತೆ ಅಂದರೆ ಸ್ವಲ್ಪ ಅದು ಸಕ್ಕರೆ ಎಲ್ಲ ಕರಗಿದ ತಕ್ಷಣ ತೆಳುವಾಗುತ್ತೆ, ಮತ್ತು ಅದೆಲ್ಲ ಗಟ್ಟಿಯಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡ್ತಾ ಇದ್ದೀರಾ ಯಾವ ಯಾವ ಸೈಜಿಗೆ ಗಟ್ಟಿಯಾಗಿದೆ ಅಂತ. ಇದು ಸಾಕಾಗುತ್ತೆ. ನಿಮಗೆ ಬೇಕು ಅಂದರೆ ಡ್ರೈ ಫ್ರೂಟ್ಸ್ನ ಹಾಕೊಬೋದು, ಇಲ್ಲಾಂದರೆ ಬೇಡ. ನಾನಿವಾಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಮ್ಮದು ಪ್ಲೇಟ್ ಇಟ್ಕೊಂಡು ಅದ್ರ ಬಗ್ಗೆ ಒಂದು ಬೌಲ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಸರ್ವ್ ಮಾಡ್ತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಕಲರಾಗಿ, ಹಾಗೆ ಯಾವ ರೀತಿ ಕಾಣಿಸ್ತಾ ಇದೆ. ಇದೊಂಥರ ಕೇಸರಿ ಬಾತ್ ಬರುತ್ತಲ್ವ, ಸೊ ಅದು ಬರುತ್ತೆ. ಬಟ್ ಟೇಸ್ಟ್ ಮಾತ್ರ ಅಮೇಝಿಂಗ್ ಆಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿದರೆ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಮತ್ತೆ ಇನ್ನೊಂದು ಸಲ ಮಾಡ್ಕೊಂಡು ತಿನ್ನುವಷ್ಟು ಟೇಸ್ಟ್ ಮಾತ್ರ ಅಮೇಝಿಂಗ್ ಆಗಿ ಬರುತ್ತೆ. ನಾನಿಲ್ಲಿ ಮೇಲ್ಗಡೆ ಡೆಕೋರೇಟ್ಗೋಸ್ಕರ ಸ್ವಲ್ಪ ಬಾದಾಮಿನ ಪುಡಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ 2ರಿಂದ 3 ಬಾದಾಮಿನೂ ಕೂಡ ಡೆಕೋರೇಟ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ಒಂದು ಸಲ ತಿಂದು ನೋಡಿ, ಆಮೇಲೆ ನೀವೇ ಹೇಳ್ತೀರಾ ಹೇಗಿದೆ ಅಂತ. ಸೊ ಈ ಬಾದಾಮ್ ಹಲ್ವಾ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much ಎಲ್ರಿಗೂ.